ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ Vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗಿನ ಶುಭೋದಯ ಅಂದರೆ 8:30 ಆಗ್ತಾಯಿದೆ. 8:30ಗೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂದರೆ ಏನು
ಕಾಳಿನ ಸಾಂಬಾರು ಇರುತ್ತೆ.
ಕಾಳಿನ ಸಾಂಬಾರು ಇರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಎಷ್ಟು ನಾನು ಮುಂದಿಂದ ಹೇಳಲ್ಲ.
ಅಲ್ಲ, ನಾನು ತಿಂತಾ ಇರೋದೇ ಕಾಳಿನ ಸಾಂಬಾರು.
ಭಾಗ್ಯ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಏನು ಮಾಡ್ತಾ ಇದ್ದಾಳೆ ನೋಡಿ. ಭಾಗ್ಯ ಏನು ಮಾಡ್ತಾ ಇದ್ದೀ ಭಾಗ್ಯ?
ಊಟ ಮಾಡ್ತಿರ್ತೀವಿ.
ಭಾಗ್ಯ ಊಟ ಮಾಡ್ತಾ ಇದ್ದಾರೆ. ಏನು ಊಟ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಏನದು? ಏನು ಭಾಗ್ಯ ಅದು?
ಕಾಳಿನ ಸಾಂಬಾರು ಮತ್ತು ಮುದ್ದೆ.
ನೋಡ್ರಿ, ಕಡಲೆಕಾಳು ಮಸಾಲ ಸಾಂಬಾರು ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ. ಭಾಗ್ಯ ಬೆಳಿಗ್ಗೆನೇ ಮುದ್ದೆ ತಿಂತಾ ಇದ್ದಾಳೆ.
ಆ ಮಾಡಮ್ಮ.
ಬೇಡ ನಂಗೆ ಈಗ ಬೇಡ.
ಒಂದೇ ಒಂತತ್ತು.
ಹಾಂ ಇರೋ. ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಮುದ್ದೆ ಮಾಡ್ತೀನಿ ಅಂದರೆ, ಭಾಗ್ಯ ಬೆಳಿಗ್ಗೆ ಏನೇ ನಾಷ್ಟ ಮಾಡಿದ್ರೂ ತಿಂದೋಗಲ್ಲ. ಏನು ನಾಷ್ಟ ಮಾಡಿ ಪಡ್ಡು ಇಡ್ಲಿ ಅಥವಾ ದೋಸೆ ಮಾಡಿದ್ರೆ ಈ ಥರ ತಿಂತಾಳೆ. ನಮಗೆ ಆ ಥರ ತಿಂದರೆ ಆಗ್ತಾ ಇಲ್ಲ. ಯಾಕಂದರೆ ಅದರಲ್ಲಿ ಮಸಾಲ ಅನ್ನೋದಕ್ಕಿಂತ ಏನದು ಉದ್ದಿನ ಬೇಳೆ ಮತ್ತು ಕೊಬ್ಬರಿ ಚಟ್ನಿ ಎಲ್ಲ ಮಾಡ್ತೀವಲ್ಲ, ಕಾಯಿ ಚಟ್ನಿ, ಅದು ನಮಗೆ ಎದೆ ಉರಿ ಬರ್ತಾಯಿದೆ, ಹೊಟ್ಟೆ ಉರಿ ಎದೆ ಉರಿ ಆದಂಗೆ ಆಗ್ತಾಯಿದೆ. ಹಾಗಾಗಿ ನಾನು ಜಾಸ್ತಿ ಪಡ್ಡು ಇಡ್ಲಿ ಎಲ್ಲ ಮಾಡಲ್ಲ, ಅಪರೂಪಕ್ಕೆ ಒಂದು ಟೈಮ್ ಮಾಡ್ತೀನಿ. ಚಪಾತಿ ರೊಟ್ಟಿ ಮುದ್ದೆನೇ ಜಾಸ್ತಿ ಮಾಡ್ತಾ ಇರೋದು. ರೈಸ್ ಕೂಡ ತುಂಬ ಕಮ್ಮಿ ಆಗಿದೆ ನಮ್ಮ ಮನೆಯಲ್ಲಿ.
ಒಂದು ಕುಕ್ಕರ್ ಅನ್ನ ಎರಡು ಬೊಗಣಿ ನೋಡಲ್ಲಿ.
ಒಂದು ಕುಕ್ಕರ್ ರೈಸ್ ತಿಂತಾ ಇದ್ವಿ ಎಲ್ಲರೂ ಸೇರಿ. ಇವಾಗ ನೋಡಿ, ಇದು ಅನ್ನದ ಪಾತ್ರೆ, ಇದು ಇಷ್ಟು ಚಿಕ್ಕದಾಗಿದೆ. ಇದರಲ್ಲೇ ನಾನು ಅರ್ಧ ಮಾಡಿದ್ದೀನಿ ನೋಡಿ, ಇದರಲ್ಲೇ ಅರ್ಧ ರೈಸು. ಇದು ಇನ್ನೂ ಖಾಲಿ ಆಗಲ್ಲ, ಸಾಯಂಕಾಲ ಗಂಟ ಖಾಲಿ ಆಗಲ್ಲ. ಕಡಲೆಕಾಳು ಸಾಂಬಾರು ನೋಡಿ,
ಎಲ್ಲ ಸಾಂಬಾರು, ಕಾಳು ಸಾಂಬಾರು ಇದ್ದಂಗೆ.
ಕಡಲೆಕಾಳು ಸಾಂಬಾರು ಸೂಪರಾಗಿದೆ. ನಾನು ಕಡಲೆಕಾಳು ಸಾಂಬಾರಿಗೆ ಯಾವುದೇ ಮಸಾಲ ಹಾಕಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ.
ಗರಂ ಮಸಾಲೆ ಹಾಕಿ.
ಗರಂ ಮಸಾಲ ಹಾಕಿಲ್ಲ, ಅದು ಸ್ವಲ್ಪ ತುಂಬಾ ಚೆನ್ನಾಗಿ ಬಂದಿದೆ ಸಾಂಬಾರು.
ಸಾಂಬಾರು.
ಆ ಸಾಂಬಾರು ರೆಸಿಪಿ ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕ್ತೀನಿ. ಯಾಕಂದರೆ ಇದರಲ್ಲಿ ಬೇರೆ ರೆಸಿಪಿಗಳನ್ನ ಶೇರ್ ಮಾಡ್ಕೋಬೋದು, ಆದರೆ ಅದಕ್ಕೂ ಹಾಕ್ತೀನಿ. ಯಾಕಂದರೆ ಅಲ್ಲಿ ಯಾವುದೇ ಒಂದು ರೆಸಿಪಿ ಆದರೂ ಕ್ಲೀನಾಗಿ ಆಗುತ್ತೆ. ಅದು ಈ ಬ್ಲಾಗಲ್ಲಾದರೆ ಅಷ್ಟು ನೀಟಾಗಿ ತೋರಿಸ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅದನ್ನು ಸಪ್ರೇಟಾಗಿ ಹಾಕ್ತೀನಿ.
ಅಲ್ಲಿ ಇವಾಗ ಮಾಡು.
ಭಾಗ್ಯಂಗೆ ತುಂಬ ಆಸೆ ಆಗ್ಬಿಟ್ಟದೆ ತಿನ್ನಿಸ್ಬೇಕು ಅಂತ.
ಭಾಗ್ಯ ನಿಜ ಹೇಳು, ತಿನ್ಬೇಕು ತಿನ್ನಿಸ್ಬೇಕು ಅಂತ ಆಸೆ ಆಯ್ತಾ?
ಹಾ.
ಇಲ್ಲ, ನಾನು ತಪ್ಪರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್. ಅವಳಿಗೆ ಮುದ್ದೆ ಸಾಕಾಗಿದೆ ಈಗ,
ಇಲ್ಲ, ನಾನು ತಿಂತಿದ್ದೀನಿ.
ಟೈಮ್ ಆಗ್ತಾಯಿದೆ, ಮುದ್ದೆ ಸಾಕಾಗಿದೆ. ಹಂಗೊಂತಿತ್ತು ಹಿಂಗೊಂತಿತ್ತು ನಾನು ತಿನ್ನಿಸಿ ಮುದ್ದೆ ಖಾಲಿ ಮಾಡಬೇಕು ಅಂತ ಐಡಿಯಾ ಭಾಗ್ಯಂದು. ಏ ಕಳ್ಳಿ ಭಾಗ್ಯ,
ಸಾಂಬಾರು ಹಾಕು ಪುಳಿ ಬಗ್ಗೆ.
ಕುಳಿ ಭಾಗ್ಯ, ನಾನು ಮರ್ತೋಗಿದೆ ಕುಳಿ ಭಾಗ್ಯ ಅನ್ನೋದು. ನಿಜವಾಗ್ಲೂ ಸಾಂಬಾರು ತುಂಬಾ ಟೇಸ್ಟಿಯಾಗಿದೆ.
ತಗೋ, ಇದ್ರಲ್ಲಿ ಭಾಳ ಸಾಂಬಾರು ಇದೆ.
ಅದು ಮುದ್ದೆಗಂತೂ ಸಕ್ಕತ್ತಾಗಿದೆ.
ಆಮೇಲೆ
ನಿಜವಾಗ್ಲೂ ನನಗೆ ತಿನ್ಬೇಕು ಅನ್ನಿಸ್ತಾ ಇದೆ ಇವಾಗ, ಅಷ್ಟು ಚೆನ್ನಾಗಿದೆ ಮುದ್ದೆ ಸಾಂಬಾರು.
ಏನ್ ಫ್ಲೇವರ್ ಬರ್ಲಿಕತ್ತದ ಅದ್ರೊಳಗೆ?
ಆದರೆ ನಾನು ಕಡಲೆಕಾಳು ಸಾಂಬಾರು ಜಾಸ್ತಿ ಮಾಡಲ್ಲ.
ಅಲ್ಲ, ಅದ್ರೊಳಗೆ ಏನ್ ಫ್ಲೇವರ್ ಬರ್ಲಿಕತ್ತದ?
ಫ್ಲೇವರ್ ಕೊತ್ತಂಬರಿದು. ಹಾಂ, ಕಡಲೆಕಾಳು ಸಾಂಬಾರು ಯಾಕೆ ಜಾಸ್ತಿ ಮಾಡಲ್ಲ ಅಂದ್ರೆ ಅದು ಕೂಡ ಗ್ಯಾಸ್ಟ್ರಿಕ್ಕೆ.
ಕಡ್ಲೆಕಾಳು.
ಹಾಗಾಗಿ ಗ್ಯಾಸ್ಟ್ರಿಕ್ ಆಗೋದು ತುಂಬ ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಆಲೂಗಡ್ಡೆನೂ ಅಷ್ಟೊಂದು ಮಾಡಲ್ಲ, ಯಾವಾಗ ಒಂದೊಂದು ಟೈಮ್ ಮಾಡ್ಕೋತೀವಿ. ಇವಾಗ ನಾವು ತಿನ್ನೋ ಆಹಾರದಲ್ಲಿ ತುಂಬಾ ವಿಷಾನೇ ಇದೆ ಅಂತಲೇ ಹೇಳ್ಬೋದು. ಅಂಥದ್ರಲ್ಲೂ ಈ ಮಸಾಲ ಐಟಮ್ಸ್ ಅಂತೂ ಈಗಂತೂ ತೀರಾ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿದ್ರೆ ಒಳ್ಳೆಯದು ಅಲ್ವಾ. ಆವಾಗಾದರೆ ಕಾಳು ಸಾಂಬಾರು ಅಂದರೆ ಏನು ಮಾಡ್ತಾಯಿದ್ರು, ಹುರುಳಿಕಾಳು, ಮಟ್ಟಿಗೆ ಕಾಳು, ಅಲಸಂದಿ ಕಾಳು ಮತ್ತು ಹೆಸ್ರು ಕಾಳು, ಈ ಥರ ಜಮೀನಲ್ಲಿ ನಾಟಿ ಹೆಸರು, ನಾಟಿ ಮತ್ತು ಎಲ್ಲನೂ ಪ್ರತಿಯೊಂದು ನಾಟಿನೇ ಸಿಗ್ತಾಯಿತ್ತು ಅವಾಗ. ಹಾಗಾಗಿ ಯಾವುದು ರೋಗ ಅನ್ನೋದು ಅಷ್ಟೊಂದು ಇರಲಿಲ್ಲ. ಇವಾಗಂತೂ ಪ್ರತಿಯೊಂದು ಹೈಬ್ರಿಡೇ ಇದೆ, ಎಲ್ಲ ಹೈಬ್ರಿಡ್ ಮಾಲು. ಒಂದು ತರಕಾರಿ, ಪ್ರತಿಯೊಂದು ತರಕಾರಿ ಆಗಲಿ ಒಂದು ಕಾಳಾಗಲಿ ಎಲ್ಲನೂ ಹೈಬ್ರಿಡೇ ಇರೋದು. ಅದಕ್ಕೆ ಇವಾಗ ಕಾಲು ನೋವು ಬರುತ್ತೆ ನೋಡಿ, ಎಲ್ಲೆಲ್ಲಿ ಮೂಳೆಗಳ ಗಂಟಿರುತ್ತೋ ಅಲ್ಲೆಲ್ಲಿ ನೋವು ಬರುತ್ತೆ. ಈ ಮೊಳಕೈ ಮತ್ತು ಮೊಳಕಾಲು ಆ ಥರದಲ್ಲೆಲ್ಲ ನೋವು ಬರ್ತದೆ. ಯಾಕಂದರೆ
ನಾನು ನೀನು ಬೆನ್ನೆಲ್ಲ ಬೆನ್ನಿಗೆ.
ಆ ಥರ ಅವಾಗ ವಯಸ್ಸಾದವ್ರು ಕೂಡ ನಮಗೆ ಕಾಲು ನೋವು ಅಂತ ಅವ್ರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಆದರೆ ಇವಾಗಿನವ್ರಿಗೆ ಚಿಕ್ಕ ವಯಸ್ಸವ್ರಿಗೆ ಕೂಡ ಕಾಲು ನೋವು ಬರ್ತದೆ. ಯಾಕಂದರೆ ಹೀಗೆ ನಾವು ತಿನ್ನೋ ಅನ್ನದಲ್ಲೇ ಎಲ್ಲ ರೋಗ ಹುಟ್ಕೊತಾ ಇರೋದು. ಆದರೆ ಏನು ಮಾಡೋದು, ತಿಂದಿಲ್ಲ ಅಂದರೆ ಆಗಲ್ಲ. ಆದಷ್ಟು ನಾವು ಎಷ್ಟು ನಮಗೆ ಆಗುತ್ತೋ ಸಾಧ್ಯ ಅಷ್ಟಾದರೂ ನಾವು ಮಸಾಲ ಅಥವಾ ನಮಗೆ ಏನು ಎಫೆಕ್ಟ್ ಅನಿಸುತ್ತೋ ಅದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದು ಒಳ್ಳೆಯದು. ತಿನ್ನಬೇಕು, ತಿನ್ನದೇ ಇರೋಕ್ಕಂತೂ ಆಗಲ್ಲ ನಮ್ಮಿಂದ. ಯಾಕಂದರೆ ಅದು ರುಚಿ ನೋಡ್ಕೊಂಡ್ಬಿಟ್ಟಿರ್ತೀವಲ್ಲ, ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಹೊಟ್ಟೆ ಬಾಯಿಗೆ ರುಚಿ ಬಂದಿರುತ್ತೆ, ಅದನ್ನು ತಿನ್ನಬೇಕು ತಿನ್ನಬೇಕು. ಆದರೆ ಅಪರೂಪಕ್ಕೆ ಒಂದೊಂದು ಸತಿ ಮಾಡ್ಕೊಂಡು ತಿನ್ನಬೇಕು ಅಲ್ವಾ.
ಮ್ಯಾಗಿನೂ ಇವತ್ತು ತಿನ್ಸದೇ ಇಲ್ಲ.
ನಾನು ಮ್ಯಾಗಿ ಮಾಡ್ತಾಯಿಲ್ಲ ಇವಾಗ, ಮುಂಚೆ ಮಾಡ್ತಾಯಿದ್ದೆ. ಇವಾಗ ಮ್ಯಾಗಿ ಮಾಡೋದು ಕೂಡ ಕಮ್ಮಿ ಆಯಿತು. ಏನೇನು ಕಮ್ಮಿ ಆಯಿತು ಬಗ್ಗೆ ನಮ್ಮ ಮನೆಯಲ್ಲಿ?
ಮ್ಯಾಗಿ ಕಮ್ಮಿ ಆಯ್ತು, ಪುಳಿಯೋಗರೆ ಕಮ್ಮಿ ಆಯ್ತು, ಚಿತ್ರಾನ್ನ ಕಮ್ಮಿ ಆಯ್ತು.
ಕೇಳಿಸ್ಲಿಲ್ಲ ಯಾರಿಗೂ. ಅವಳು ಏನು ಹೇಳ್ತಾ ಇದ್ದೆ ಅಂದರೆ, ಮ್ಯಾಗಿ, ಚಿತ್ರಾನ್ನ, ಪುಳಿಯೋಗರೆ, ಮಸಾಲೆ ಐಟಮ್ಸು ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಚಿತ್ರಾನ್ನ ನನಗಿಷ್ಟ ಆಗಲ್ಲ ಅಂತ ನಾನು ಮಾಡಲ್ಲ, ಅದು ಒಂದು. ಪುಳಿಯೋಗರೆನೂ ಇಷ್ಟ ಆಗಲ್ಲ ನನಗೆ. ಮತ್ತು ಈ ವಾಂಗಿಬಾತು, ಟೊಮೊಟೊ ಬಾತು, ಪಲಾವು ಅದೆಲ್ಲ ತುಂಬ ಮಸಾಲ ಅನ್ನಿಸ್ತಾ ಇದೆ ನನಗೆ.
ಟೊಮೆಟೊ ಬಾತು, ಪಲಾವು.
ನಮ್ಮ ಮನೇಲಿ ಯಾರಿಗೂ ತಿನ್ನೋಕ್ಕಾಗ್ತಾ ಇಲ್ಲ. ಭಾಗ್ಯ ಅವರೆಲ್ಲ ತಿಂತಾರೆ, ಆದರೆ ಅವ್ರು ಸ್ಕೂಲಲ್ಲಿ ತಿಂತಾರಲ್ಲ.
ಯಾರೋ ಬಿದ್ರು.
ಗಾಡಿ ಹಾಕೊಂಡು ಬಿದ್ದ.
ಅವನೇ ಬಿದ್ದ ಇಲ್ಲ ಯಾರು ಗುದ್ದು ಬಿದ್ದಾರ.
ಯಾರೋ ಬಿದ್ದರು, ಯಾರು ಬಿದ್ದರೋ ಗೊತ್ತಿಲ್ಲ. ಎಲ್ಲರೂ ಓಡ್ ಬಂದ್ಬಿಟ್ರಲ್ಲ. ನೀನು ತಾಟ್ ಕೈ ತೊಳ್ಕೊಂಡು ಹೋಗು, ಮುಸ್ರಿಗೆ ತೊಗೊಂಡು ಹೋಗ್ಬಾರ್ದು. ಏನು ಫ್ರೆಂಡ್ಸ್, ಎಷ್ಟು ಬೀಳ್ತಾ ಇದ್ದಾರೆ ಗೊತ್ತಾ? ಅಲ್ಲಿ ಒಂದು 4 ರೋಡ್ ಇದೆ, ಈ ಕಡೆ ಸ್ಟ್ರೈಟು ಈ ಕಡೆ ಸ್ಟ್ರೈಟು, 4 ರೋಡ್ ಇದೆಯಪ್ಪ. ಡೈಲಿ ಒಬ್ರಾದ್ರೂ ಬೀಳ್ತಾರೆ. ಒಂದು ದಿವಸ ಕಂಟಿನ್ಯೂಸ್ ಆಗಿ 2 ಅವರಲ್ಲಿ 3 ಜನ ಬಿದ್ದೋಗ್ಬಿಟ್ರು ಗಾಡಿ ಹಾಕ್ಕೊಂಡು. ಇವಾಗ ನೋಡಿದ್ರೆ ಅಲ್ಲಿ ಮತ್ತೆ ಇನ್ನು ಇವಾಗ ಯಾರೋ ಬಿದ್ದುಬಿಟ್ರು ಬೆಳಗ್ಗೆ ಬೆಳಗ್ಗೆನೆ.
ಯಾರೋ ಬಂದ ಬಿಡು ರೋಡ್ ಮೇಲೆ.
ನಾನು ನಿಜ ಹೇಳ್ತೀನಿ, ಈ ಬೈಕ್ ಮೇಲಿಂದ ಗಾಡಿ ಮೇಲಿಂದೆಲ್ಲ ಬೀಳ್ತಾರಲ್ವಾ, ನನಗೆ ಎಷ್ಟು ಭಯ ಆಗುತ್ತಂದರೆ, ಯಾಕಂದರೆ ಬಿದ್ದ ತಕ್ಷಣ ಎಲ್ಲಿ ಏಟಾಗಿರುತ್ತೋ, ಎಲ್ಲಿ ಮೂಳೆ ಮುರಿದೋಗಿರುತ್ತೋ, ಎಲ್ಲಿ ಕಾಲು ಕೆತ್ಕೊಂಡೋಗಿರುತ್ತೋ, ಯಪ್ಪ ಆ ಉರಿ ತಡ್ಕೊಳಕ್ಕಾಗಲ್ಲ. ಯಾಕೆ ನನಗೆ ಅಂದರೆ ಇದು ಅನುಭವ ಇದೆ. ಸೈಕಲ್ ಕಲಿತಾ ಇದ್ದೆ ನಾನು ಚಿಕ್ಕ ವಯಸ್ಸಲ್ಲಿ. ಸೈಕಲ್ ಕಲಿಬೇಕಾದ್ರೆ ಎಲ್ಲಾದ್ರಲ್ಲೂ ಡಬಕೊಂಡು ದಬಕ್ಕಂತ ಬಿದ್ದುಬಿಡೋದು. ಬಿದ್ದ ತಕ್ಷಣ ಮೊಳಕಾಲ್ದೆಲ್ಲ ಚರ್ಮ ಕಿತ್ಕೊಂಡು ಹೋಗಿ ಉರಿ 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 ಉರಿ. ಅದನ್ನ ನೆನೆಸ್ಕೊಂಬಿಟ್ರೆ ಯಾರಾದರೂ ಬಿದ್ದುಬಿಟ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅವ್ರು ನೋಡೋಕೆ ಕೂಡ ನನ್ನ ಕೈಲಿ ಆಗಲ್ಲ, ಅಷ್ಟು ಭಯ ನನಗೆ.
ಯಾರು ಬೇಕಂತಲೇ ಬಿದ್ದಾರ? ಛೀ, ಬೇಕಂತಲೇ ಅಲ್ಲ, ಬೇಕಂತಲೇ ಅಂತೀನಿ.
ಬೇಕಂತಲೇ ಯಾರಾದರೂ ಬೀಳ್ತಾರ
ಯಾರು ಗಾಡಿ ಬಂದು ಬಿದ್ದಾರ ಇಲ್ಲ ಬ್ರೇಕ್ ಹಾಕಕ್ ಹೋಗಿ ಬಿದ್ದಾರ?
ಏನೋ ಗೊತ್ತಿಲ್ಲ, ಹೊಟ್ಟೆ ದಬಕ್ಕಂತ ಬಿದ್ದೋಗ್ಬಿಡ್ತಾರೆ. ಆ ಕ್ರಾಸ್ಗೆ ಕರೆಕ್ಟ್ ಸೆಂಟ್ರ್ ರೋಡಿಗೆ ಬೀಳ್ತಾರೆ, ಅದೇನಂತಾನೆ ಗೊತ್ತಿಲ್ಲ.
ಯಾರೋ ಬಂದಾರ ಬಿಡು ರೋಡ್.
ನಾನು ನೋಡೋಕೆ ಹೋಗ್ಬೇಕು, ಆದರೆ ಬೇಡ, ಸುಮ್ಮನೆ ಯಾಕೆ ಬೆಳಗ್ಗೆ ಬೆಳಗ್ಗೆ ಟೆನ್ಷನ್ ಆಗ್ಬಿಡುತ್ತೆ ನನಗೆ, ಅಯ್ಯೋ ಏನಾಗ್ಬಿಡ್ತು ಏನಾಗ್ಬಿಡ್ತು ಅಂತ. ಓಕೆ ನೋಡಿ, ಇವತ್ತು ಬೆಳಗ್ಗೆನೇ ನಾನೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ.
ಯಾಕಂದ್ರೆ ಅಡಿಗೆ ಮಾಡೋದು ಜಾಸ್ತಿ ಹೊಂದಿಸ್ಲಿರ್ತದೆ ಸುಮ್ಮನೆ.
ಭಾಗ್ಯಗೋಸ್ಕರ ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಆಯ್ತಿಲ್ಲ ಅಂದರೆ ಅವಳು ಮುದ್ದೆ ತಿಂದೆ ಹಂಗೆ ಹೋಗ್ಬಿಡ್ತಾಯಿದ್ಲು. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಮಾಡಿಕೊಟ್ಬಿಟ್ಟೆ ಭಾಗ್ಯನಿಗೆ. ರೈಸ್ ಆಯಿತು, ಮುದ್ದೆ ಆಯಿತು, ಸಾಂಬಾರಾಯಿತು, ಇನ್ನೇನು ಕೆಲಸ. ನನಗೆ ಸ್ವಲ್ಪ ಬಟ್ಟೆ ಹೊಲಿಯೋಕ್ಕಿದೆ, ಆ ಬಟ್ಟೆ ಒಂದು ಹೊಲ್ದ್ಬಿಟ್ರೆ ಮುಗೀತು ಕೆಲಸ, ಏನೂ ಇಲ್ಲ ಇಡೀ ದಿವಸ.
ಮಲ್ಕೊಂಬಿಡು.
ನಿದ್ದೆ ಬರಲ್ಲ. ನೋಡಿ, ಮುದ್ದೆ ನನಗೆ ಮತ್ತು ನಮ್ಮ ಯಜಮಾನ್ರು 2 ಮುದ್ದೆ ಇದೆ, ಇನ್ನು 3 ಮುದ್ದೆ ಇದೆ. ನಾನು 4 ಮುದ್ದೆ ಮಾಡ್ತೀನಿ, 3 ಮಾಡಲ್ಲ. ಇದು ನೋಡಿ ಪುಟಾಣಿ ಪಾಪು ಇದು. ಏನು ಬಗ್ಗೆ ಇದು 3 ಸೇಪಲ್ಲಿ ಆಗ್ಬಿಟ್ಟೈತೆ ಮುದ್ದೆ,
ಹೌದು, ಯಾಕೆ ಗೊತ್ತಾ?
ವಜ್ರ ಥರ ವಜ್ರ.
ಅಲ್ಲ, ಯಾಕೆ ಗೊತ್ತಾ? ಇಲ್ಲೊಂದು ಮುದ್ದೆ ಇಟ್ಟೆ, ಇಲ್ಲೊಂದು ಮುದ್ದೆ ಇಟ್ಟೆ, ಇಲ್ಲೊಂದು ಮುದ್ದೆ ಇಟ್ಟೆ.
ಇದು ಹಿಂಗಿತ್ತನ, ಹಿಂಗಿತ್ತನ ಇದು?
ಹಾ.
ಓ ಕರೆಕ್ಟ್ ನೋಡ್ರಿ, ಹಿಂಗಾಗಿತ್ತು ಮುದ್ದೆ ಅವತಾರ. ಇದು 4 ಮುದ್ದೆ, ಒಂದು ಭಾಗ್ಯ ತಿಂದಾಳು, ಇನ್ನೆರಡು ನಮಗದವು. ನೋಡ್ರಿ ನೈವೇದ್ಯ ನೈವೇದ್ಯ ನೋಡ್ರಿ, ತಿನ್ಬಿಟ್ಟು ಹಿಂಗೆ ತಟ್ಟೆ ಇಟ್ಬಿಡೋದು.
ನೀವ್ ಯಾವಾಗಲೂ ತಿಂತೀರಲ್ಲ,
ನೋಡ್ರಿ ಇಲ್ಲಿ ಕಡಲೆಕಾಳು ಸಾಂಬಾರು. ಭಾಗ್ಯನ್ಗೆ ಅದು ರೂಢಿ ಆಗ್ಬಿಟ್ಟಿದೆ, ಅವಳು ತಿಂದ್ಬಿಟ್ಟು ತಟ್ಟೆಲಿ ನಾನು ತಿಂತೀನಲ್ವ, ಹಂಗಾಗಿ ಅವಳು ಬಿಟ್ಬಿಟ್ಟು ಹೋಗ್ಬಿಡ್ತಾಳೆ. ಇದೆಲ್ಲ ತಿಂದ್ಬಿಡ್ಬೇಕಾಗಿತ್ತು ನೀಟಾಗಿ.
ತಿನ್ಬಿಟ್ಟೆ.
ಸರಿ ನೋಡಿ, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಗ್ಯಾಸ್ ಎಲ್ಲ ಕ್ಲೀನಾಗಿದೆ, ಇದೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿದಿದೆ. ಇನ್ನು ಕಸ ಗುಡಿಸಿ ಭಾಗ್ಯನಿಗೆ ತಲೆ ಬಾಚಿ ಕಳಿಸ್ಬಿಟ್ರೆ ಮುಗೀತು ನನ್ನ ಕೆಲಸ.
ಜನಗಳು
ನೋಡಿರಿ, ಭಾಗ್ಯಾಗ ತಲೆ ಇಕ್ಬೇಕೀಗ. ಆಕೆಗೆ ತಲೆ ಇಕ್ಕಿ ರೆಡಿ ಮಾಡಿದ್ರೆ ಆಯ್ತು ನೋಡ್ರಿ.
ಮತ್ತೆ.
ಎಷ್ಟೇ ಜಲ್ದಿ ಕೆಲಸ ಮುಗಿಸ್ಕೊಂಡಿನಿ ಇವತ್ತು. ನೋಡ್ರಿ ಆಯಿತು, ಭಾಗ್ಯನ ತಲೆ ಇಕ್ಕಿ ಕಳಿಸಿದೆ, ಯಾಕಂದ್ರೆ ಆಕೆಗೆ ಲೇಟ್ ಆಯ್ತು ಅಂತೇಳಿ ಜಲ್ದಿ ಮಾಡಿ ತಲೆ ಇಕ್ಕೊಂಡು ಹೋದ್ಲಕ್ಕಿ. ಮತ್ತು ನಂದು ಕೆಲಸ ಮುಗೀತು ನೋಡ್ರಿ, ಮನೆಯೆಲ್ಲ ಸ್ವಚ್ಛ ಆಯಿತು. ನನ್ನ ಮನೆ ಇರೋದೇ ಇಷ್ಟೇ. ಮುಗೀತ್ರಿ ಕೆಲಸ ಎಲ್ಲ ಆಯಿತು, ಇನ್ನೇನು ಇಷ್ಟೇ. ಇಡೀ ದಿವಸ ಊಟ ಮಾಡೋ ಕುಂದ್ರು ಅನ್ನೋ ಥರ ಇದೆ. ಹಾಗಲಕಾಯಿ ಇದೆ, ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೋ ಸ್ವಲ್ಪ ಹಣ್ಣಾಗಿರೋ ಥರ ಇದೆ ಅಲ್ವಾ, ಕಟ್ ಮಾಡಿ ನೋಡ್ತೀನಿ ಯಾವ ಥರ ಇದೆ ಅಂತ. ಚೆನ್ನಾಗಿದ್ದರೆ ಓಕೆ, ಫ್ರೈ ಆಗುತ್ತೆ, ಇಲ್ಲಾಂದರೆ ಆಗುತ್ತಷ್ಟೆ. ಓಕೆ ಫ್ರೆಂಡ್ಸ್, ಬೆಳಗಿನ ಬ್ಲಾಗು ಇಷ್ಟ ಆಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮತ್ತು ಯಾರೆಲ್ಲ ಆಲ್ರೆಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬ ತುಂಬ thanks ಹೇಳ್ತೀನಿ. ಹಾಗೆ ಮತ್ತು ಎಲ್ಲರೂ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends, bye ಎಲ್ಲರಿಗೂ.